ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಅಕ್ಷರ ಜಾತ್ರೆಯಲ್ಲಿ ಬಿಡುಗಡೆಗೊಂಡ ನೀಲಿ ಹೊತ್ತಿಗೆ ಕಾದಂಬರಿ ಅವಲೋಕನ. ಕುಷ್ಟಗಿ ತಾಲೂಕಿನ ಹೂಲಗೇರಿ ಗ್ರಾಮದಲ್ಲಿ ಫೆಬ್ರವರಿ 14ರಂದು ನಡೆದ ತಾಲೂಕು ಮಟ್ಟದ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಕ್ಷರ ಜಾತ್ರೆಯಲ್ಲಿ ಬಿಡುಗಡೆಗೊಂಡ ನೀಲಿ ಹೊತ್ತಿಗೆ ಕಿರು ಕಾದಂಬರಿ ಅವಲೋಕನ ಕಾರ್ಯಕ್ರಮ ಕುಷ್ಟಗಿ ಪಟ್ಟಣದ ಬಸವ ಭವನದಲ್ಲಿ ಭಾನುವಾರ ನಡೆಯಿತು. ಸಿಂಧನೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಜಾಜಿ ದೇವೇಂದ್ರಪ್ಪ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕಾದಂಬರಿ ರಚನೆಗೆ ಕೊಪ್ಪಳ ಜಿಲ್ಲೆ ಪೂರಕವಾಗಿದೆ. ಸಾಕಷ್ಟು ಐತಿಹಾಸಿಕ ಘಟನೆಗಳ ವಿಷಯಗಳು ಇಲ್ಲಿ ದೊರಕುತ್ತದೆ. 1960ರಲ್ಲಿ ಕನಕಗಿರಿಯ ಪ್ರಸಿದ್ಧ ಕಾದಂಬರಿಕಾರ ಜಯತೀರ್ಥ ರಾಜಪುರೋಹಿತ್ ಅವರು ರಚಿಸಿದ ಕಾದಂಬರಿಗಳು ಮೈಸೂರು ಹಾಗೂ ಕಲಬುರಗಿ ವಿದ್ಯಾಲಯಗಳಲ್ಲಿ ಪಠ್ಯವಾಗಿದ್ದನ್ನು ಸ್ಮರಿಸಬಹುದು ಎಂದರು. ಅವರ ಕಾದಂಬರಿಗಳಲ್ಲಿ ನಿಜಾಮ ಸರ್ಕಾರದ ಆಡಳಿತದಲ್ಲಿದ್ದ ಕೊಪ್ಪಳ ಜಿಲ್ಲೆಯ ಗ್ರಾಮೀಣ ಪ್ರದೇಶಗಳಲ್ಲಿ ರಜಾಕಾರರ ನಡುವೆ ಜನರ ಸಾಮಾಜಿಕ ಜೀವನ ಅನಾವರಣಗೊಳಿಸಿದ್ದು ಚರ್ಚೆಗೆ ಒಳಪಡಿಸಿತ್ತು ಎಂದರು. ಕಾದಂಬರಿ ಬರೆಯುವವರು ಮತ್ತು ಓದುಗರ ಸಂಖ್ಯೆ ಕಡಿಮೆಯಾಗಿರುವ ಈ ಸಂದರ್ಭದಲ್ಲಿ ತಾಲೂಕಿನ ನವಲಹಳ್ಳಿ ಗ್ರಾಮದ ಯುವ ಸಾಹಿತಿ ಮೌನೇಶ್ ನವಲಹಳ್ಳಿ ಅವರು ರಚಿತ ನೀಲಿ ಹೊತ್ತಿಗೆ ಚೊಚ್ಚಲ ಕಾದಂಬರಿಯನ್ನು ಗ್ರಾಮೀಣ ಆಡು ಭಾಷೆಯಲ್ಲಿ ಬರೆದಿದ್ದು, ಸ್ವಲ್ಪ ಪುಟಗಳಲ್ಲಿ ಕಿರಿದಾಗಿ ಕಟ್ಟಿಕೊಟ್ಟಿದ್ದಾರೆ. ಧಾರ್ಮಿಕ ಕೇಂದ್ರಗಳಲ್ಲಿನ ಲೈಂಗಿಕ ಶೋಷಣೆಗಳನ್ನು ಬಿಚ್ಚಿಟ್ಟಿದ್ದಾರೆ ಎಂದು ಹೇಳಿದರು. ಹಿರಿಯ ಸಾಹಿತಿ ಡಾಕ್ಟರ್ ಕೆ ಶರಣಪ್ಪ ನಿಡಶೇಶಿ ಅವರು ಮಾತನಾಡಿ, ಕಾದಂಬರಿಯಲ್ಲಿ ಭಾಷೆಯನ್ನು ದುಡಿಸಿಕೊಳ್ಳಬೇಕಿದೆ. ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಬರೆದಿರುವ ಈ ಕಾದಂಬರಿ ಓದಿಸಿಕೊಂಡು ಹೋಗುತ್ತಿದೆ ಎಂದರು. ಅಕ್ಷರ ಸಂಗಾತ ಪ್ರಕಾಶನದ ಸಂಪಾದಕ ಡಾಕ್ಟರ್ ಟಿ.ಎಸ್. ಗೊರವರ್ ಅವರು ಮಾತನಾಡಿ, ಯುವ ಸಾಹಿತಿ ಮೌನೇಶ್ ನವಲಹಳ್ಳಿ ಅವರು ತಮ್ಮ ಕುಲಕಸುಬಿನ ನಡುವೆಯೂ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವುದು ವಿಶೇಷ. ಅವರ ಸಾಹಿತ್ಯ ಕೃಷಿ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಪುಸ್ತಕಗಳು ಸಾರಸ್ವತ ಲೋಕದಲ್ಲಿ ಮೂಡಿಬರಲಿ ಎಂದು ಹಾರೈಸಿದರು. ಸಾಹಿತಿ ಡಾಕ್ಟರ್ ವಸಂತ್ ಕುಮಾರ್, ಶಿಕ್ಷಕಿ ಜಹನ್ಹಾರ ಕೋಳೂರು ಸೇರಿದಂತೆ 13 ಜನ ಸಾಹಿತ್ಯಾಸಕ್ತರು ತಮ್ಮದೇ ಶೈಲಿಯಲ್ಲಿ ನೀಲಿ ಹೊತ್ತಿಗೆ ಕಾದಂಬರಿ ಅವಲೋಕನ ಮಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕೇಂದ್ರ ಸಂಘ ಸಂಸ್ಥೆಗಳ ಪ್ರತಿನಿಧಿ ನಬಿಸಾಬ್ ಕುಷ್ಟಗಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ಲೆಂಕೆಪ್ಪ ವಾಲಿಕರ್, ಸಾಹಿತಿಗಳಾದ ಶೇಖರಗೌಡ ಸರ್ನಾಡಗೌಡರ್, ಅಮರೇಗೌಡ ಪಾಟೀಲ್ ಜಾಲಿಹಾಳ್, ಹನುಮೇಶ್ ಗುಮಗೇರಿ, ಶರಣಪ್ಪ ವಡಿಗೇರಿ ಸೇರಿದಂತೆ ಎಸ್ಸಿ ಕಡೆಮನಿ, ನಟರಾಜ್ ಸೋನಾರ್, ರವೀಂದ್ರ ಬಾಕ್ಳೆ ಇನ್ನಿತರರು ಇದ್ದರು.
ಯಾಕೆ ಮಾರ್ಕ್ಸ್ವಾದದ ಹಿನ್ನೆಲೆಯಿಂದ ಬಂದಿದ್ದ ಕಟ್ಟಿಮನಿಯವರು ಅದನ್ನು ಅರಗಿಸ್ಕೊಂಡ್ರ ಪ್ರಶ್ನೆ ಬೇರೆ. ಅದಾದ ಮೇಲೆ ಕನ್ನಡದಲ್ಲಿ ನವ್ಯ ಮತ್ತು ನವ್ಯೋತ್ತರ ಕಾಲಘಟ್ಟದಲ್ಲಿ ಸಾಕಷ್ಟು ಕಾದಂಬರಿಗಳು ಮತ್ತು ಕಥೆಗಳು, ಕಥನ ಕ್ರಮಗಳು, ಮಠೀಯ ವ್ಯವಸ್ಥೆಯನ್ನ, ಜಗದ್ಗುರುಗಳನ್ನ, ಡಾಂಬಿಕ ಧರ್ಮಗುರುಗಳನ್ನ ಕುರಿತು ಸಾಕಷ್ಟು ಕಥನಗಳು ಬಂದಿದೆ. ನನಗಿದು ನೀಲಿ ಹೊತ್ತಿಗೆ ಯಾಕೆ ವಿಶೇಷ ಅಂತಂದ್ರೆ, ಶೀರ್ಷಿಕೆ ಬಹಳ ಪವರ್ಫುಲ್ ಆಗಿದೆ. ನೀಲಿ ಹೊತ್ತಿಗೆ, ಆ ನೀಲಿ ಅನ್ನೋದಿದೆಯಲ್ಲ, ಇಡೀ ಕಾದಂಬರಿಯ ಅಕ್ರಮ ನೆಲೆಗಳನ್ನ ಬಹಳ ಅಚ್ಚುಕಟ್ಟಾಗಿ ಸೂಚಿಸುವಂತಹ ಒಂದು ಪದ. ಇಡೀ ಕರ್ನಾಟಕದಲ್ಲಿ ಮಠೀಯ ವ್ಯವಸ್ಥೆ ಇದೆ, ಜಗದ್ಗುರುಗಳಿದ್ದಾರೆ, ಗೌಡಿಗೆ ಮನೆತನಗಳಿದೆ, ಸಣ್ಣ ಪುಟ್ಟ ಮನೆತನಗಳಿದೆ, ಕೇರಿಗಳಿದೆ, ಎಲ್ಲಾ ಪ್ರಾದೇಶಿಕವಾದ ಬೇರೆ ಬೇರೆ ನೆಲೆಯಲ್ಲಿ ಅದು ಕೆಲಸ ಮಾಡುತ್ತೆ. ಅದರಲ್ಲಿ ನೀಲಿ ಹೊತ್ತಿಗೆ ಕಾದಂಬರಿ ಓದಿದ ತಕ್ಷಣವೇ ನಮ್ಮದೇ ಜಿಲ್ಲೆಯ ಗೌಡಿಕೆ, ನಮ್ಮದೇ ಜಿಲ್ಲೆಯ ಮಠೀಯ ವ್ಯವಸ್ಥೆ, ನಮ್ಮದೇ ಜಿಲ್ಲೆಯ ಧಾರ್ಮಿಕ ಅನಾನುಕೂಲತನ ಬಹಳ ಎಚ್ಚರವಾಗಿ ಅದನ್ನ ಅವ್ರು ಕಟ್ಟಿದ್ದಾರೆ. ಒಂದು ಹಂತದಲ್ಲಿ ನೀಲಿ ಹೊತ್ತಿಗೆಯನ್ನು ಓದ್ತಾ ಹೋದರೆ ಒಂದು ಸಿನಿಮೆಯ ಸ್ಟೈಲ್ ಇದೆ. ಯಾಕೆ ಸಿನಿಮೆಯ ಸ್ಟೈಲ್ ಇದೆ ಅಂತಂದ್ರೆ, ಕಥನ ಕಲೆ ವಿಸ್ತರಿಸ್ಕೊಳ್ಳುತ್ತೆ ನನಗೆ. ನಾನು ಅದನ್ನ ಲೂಪ್ ಹೋಲ್ ಅಂತ ಮಾತಾಡಲ್ಲ. ಕಾದಂಬರಿ ಒಳಗಡೆ ಒಂದು ಸಿನಿಮೆಯ ಸ್ಟೈಲ್ ಇದೆ. ಮಠಕ್ಕೆ ಹೋದಾಗ ಬಸಯ್ಯಜ್ಜ ಆ ಸವಿತಾಳನ್ನ ಮೋಹ ಮಾಡುವ ಸಂಗತಿ ಇದೆಯಲ್ಲ, ಆ ಜ್ಯೂಸ್ ಜ್ಯೂಸ್ ಕೊಡೋದು, ಅದು ಇನ್ನೇನೋ ತಿನ್ನಿಸೋದು, ಗೌರಮ್ಮ ಮತ್ತು ನೀಲಮ್ಮ ಜೊತೆಗಿರೋದು, ಅವರಿಗೆ ಅಮಾಯಕತನ ಏನು ಗೊತ್ತಾಗದೇ ಇರೋದು, ಇವೆಲ್ಲವೂ ಕೂಡ ಒಂದು ರೀತಿಯ ಸ್ಟೈಲ್. ನಮ್ಮ ಅನೇಕ ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ ಹೆಣ್ಣು ಮಕ್ಕಳಿಗೆ ಲೈಂಗಿಕ ವೇದನೆಯನ್ನು ಕೊಡುವ ಸಲುವಾಗಿ ಅಥವಾ ಅತ್ಯಾಚಾರ ಮಾಡುವ ಸಲುವಾಗಿ ತುಂಬಾ ಒಂದು ಇಡಿಯಮೆಟಿಕ್ ಆದದ್ದು ಜ್ಯೂಸ್. ಅದೇ ತರದ್ದು ನಮ್ಮ ಬಸಯ್ಯ ಸವಿತಾಳಿಗೆ ಕೊಡ್ತಾರೆ. ಬಟ್ ಇನ್ನೂ ಆಳಕ್ಕೆ ಹೋದ್ರೆ ನನಗೆ ಅನಿಸ್ತದೆ, ಅದು ನಮ್ಮ ಎಸ್ ಗಂಗಾಧರಯ್ಯ ಕೂಡ ತಮ್ಮ ಮುನ್ನುಡಿಯಲ್ಲಿ ಬರೆದಿದ್ದಾರೆ, ಒಂದು ನೀಳಿಗತೆ ತರ ಅದನ್ನು ಓದ್ಕೋಬಹುದು. ಕಾದಂಬರಿಗೆ ಏನು ಪುಟ ಮಿತಿ ಏನಿಲ್ಲ. ನಮ್ಮ ತಲೆಗೆ ಒಂದು ಸಿದ್ಧ ಮಾದರಿ.